ಸೀಸಿಯಲಿ ನನ್ನ ಕಾಣುವಳು, ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಸೇರುಗಳು. ನಾನೇನು ಪ್ರೇಮದಾಸನಲ್ಲ, ನನ್ನಂತ ಪ್ರೇಮಿಯಾರು ಇಲ್ಲ. ನಾನೇನು ಪ್ರೇಮದಾಸನಲ್ಲ, ನನ್ನಂತ ಪ್ರೇಮಿಯಾರು.
ಏನ ಮಜಾ ಮಾಡಿಸಬೇಟ ಸರಾಯಿ ಬಾಟ್ಲವ್ವ, ಓರ ಮಂದಿನ ಹೊಲ ಮನೆ ಮಾರಿಸಬೇಟವ್ವ. ಏನ ಮಜಾ ಮಾಡಿಸಬೇಟ ಸರಾಯಿ ಬಾಟ್ಲವ್ವ, ಓರ ಮಂದಿನ ಹೊಲ ಮನೆ ಮಾರಿಸಬೇಟವ್ವ. ಏನ ಮಜಾ ಮಾಡಿಸಬೇಟ ಸರಾಯಿ ಬಾಟ್ಲವ್ವ, ಓರ ಮಂದಿನ ಹೊಲ ಮನೆ ಮಾರಿಸಬೇಟವ್ವ. ನಂಬಬೇಡ್ದ್ರಿ ಮಾಯ ಎಂಬ ಹೆಣ್ಣನ್ನು ನಂಬಬಾರ್ದ್ರಿ. ನಂಬಿ ತಿನ್ನಾಕತ್ತೀನಿ ಮಣ್ಣ. ಏನ್ ನಂಬ ಎರಡು ಅಕ್ಷರದಾಗ ಎಷ್ಟೊಂದು ಶಕ್ತಿ ಇಟ್ಟಾನ ಅಂತೀನಿ ಆ ದೇವ್ರ. ಫೇಸ್ಬುಕ್ ಮದನ್ ಅಂದ್ರ ಗೊರಬಳಗ ಡಾನ್ ಅಂತಿದ್ರು. ಈ ಹಳಾದ ಮದರಂಗಿ ಹಿಂದೆ ಬೆದ್ದ ಕಂಡ ಮಠ ಕುಡದ ಗಡರ್ನ ಬೆದ್ದ ಗಬ್ನ ಅರವಂಗೈತ್ರಿ, ಗಬ್ನ ಅರವಂಗೈತಿ. ಮೊದಲ ಬೀರ್ ಕುಡಿದೆ, ಆಮೇಲೆ ಕಡಕ್ ಆಟ್ ಕುಡಿದೆ. ಕುಡ್ಕೂರ್ ಜೊತೆ ಸೇರಿ ಕುಡ್ಕೂರ್ ಸಂಘದ ಮೆಂಬರ್ ಆಗ್ಬಿಟ್ಟೇನ್ರಿ, ಕುಡ್ಕೂರ್ ಸಂಘದ ಮೆಂಬರ್ ಆಗ್ಬಿಟ್ಟೇನಿ. ನೋಡ್ರಪ್ಪ, ನಮ್ಮೆಲ್ಲ ಕುಡ್ಕೂರು ಸೇರಿ ಒಂದು ಸ್ಪರ್ಧೆ ಇಟ್ಕೊಂಡಿವಿ. ಯಾರು ಎಷ್ಟು ಕುಡಿತಾರೆ ಅವ್ರಿಗೆ ಬಹುಮಾನ ಇಟ್ಟಿವಿ. ಪ್ರಥಮ ಬಹುಮಾನ ಸಾವು, ದ್ವಿತೀಯ ಬಹುಮಾನ ಕ್ಯಾನ್ಸರ್, ತೃತೀಯ ಬಹುಮಾನ ಅಸ್ತಮ. ಅಂದ್ರೆ ಏನು ಗೊತ್ತೈತೆ ನಿಮಗೆ? ಗೊತ್ತಿಲ್ಲ. ದಮ್ಮು. ಮತ್ತು 5 ಸಮಾಧಾನಕರ ಬಹುಮಾನ ಅದ ರೀ, 5 ಸಮಾಧಾನಕರ ಬಹುಮಾನ. ಅವು ಯಾವ ಗೊತ್ತೇನ್ರಿ? ಕೆಮ್ಮು, ದಮ್ಮು, ಕಿಡ್ನಿ, ಲಿವರ್, ಡಮಾರ್. ಈ ಎಲ್ಲ ಬಹುಮಾನಗಳನ್ನು ವಿತರಣೆ ಮಾಡೋರು ಯಾರು ಗೊತ್ತೇನ್ರಿ? ಶ್ರೀ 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 ಯಮಧರ್ಮರಾಯ, 6 3 ಅಡಿ ಜಾಗ, ರುದ್ರಭೂಮಿ.
ಕುಡುಕ ಕುಡುಕ ಅಂತ ಕರಿಬ್ಯಾಡ ನೀ ನನ್ನ, ಕುಡುಕ ಕುಡುಕ ಅಂತ ಕರಿಬ್ಯಾಡ ನೀ ನನ್ನ. ನನ್ನ ಕುಡುಕ ಮಾಡಿದಾಕಿ ನಿನ್ನ ಪ್ರೀತಿಯಲ್ಲೇ. ನನ್ನ ಪ್ರೀತಿ ಮಾಡಿಕೆ ಬಾಗಿಗಿರೋ ಬೆಲೆ ನಿನಗಿಲ್ಲ. ಹೆಂಗಿದ್ದಿ ಹಂಗಾಗಿರಿ ನಿನ್ನ ಚಿಂತೆ ರಾಣಿ, ಪ್ರೀತಿ ಮಾಡಿ ಯಾಕೆ ದೂರಾದಿ?
ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು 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 ಅಲ್ಲಾಡ್ಸು, ಬಾಡಿನ ಹಿಂದ್ಕೆ ಮುಂದ್ಕೆ ಮೇಲೆ ಕೆಳಗೆ ಅಲ್ಲಾಡ್ಸು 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 ಅಲ್ಲಾಡ್ಸು. ನಾಳೆ ನಾವೇ ಇರೋದಿಲ್ಲ ಬೇಕಾ ಮೀಟಿಂಗು, ಶಾಶ್ವತ ಯಾವುದು ಇಲ್ಲ ಎಲ್ಲ ಫೇಕಿಂಗು. ಸೊ ಅಕ್ಕೆ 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 ಅಲ್ಲಾಡ್ಸ್ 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 ಅಲ್ಲಾಡ್ಸ್. ನಿಂದಲ್ಲ.
जीते तू जिसके लिए, जिसके लिए मरता हो, जीते तू जिसके लिए, जिसके लिए मरता हो, एक ऐसा लड़की थी जिसे मैं प्यार करता था, एक ऐसा लड़की थी जिसे मैं प्यार करता था.
ಏನೋ ದೋಸ್ತ, ಇಷ್ಟು ದೊಡ್ಡ ಸ್ಮಶಾನಕ್ಕೆ ಹೊಂಟಿಯಲ್ಲ, ಅಲ್ಲ ಮೊದ್ಲಾರ ಹೇಳ್ಬೇಕಿಲ್ಲ, ನಾನು ಒಂದು ದೊಡ್ಡ ಹೂವಿನ ಹಾರ ತಗೊಂಡು ಬರ್ತಿದ್ದೆ.
ನನಗ್ಯಾಕೆ ಹೂವಿನ ಮಾಲೆ ತಗೊಂಬರ್ತೀಯ ಮದ್ರಂಗಿನೇನ?
ಮತ್ ನೀನ ಅನ್ನಕತ್ತಿದ್ದಿಲ್ಲ ಆರು ಮೂರು ಜಾಗ ಸ್ಮಶಾನ ಅಂತ.
ನಾ ಯಾಕೆ ಮಶಾನಕ್ಕೆ ಹೋಗ್ಲಿ ಅಂತೀನಿ?
ಆ ಈ ನಮನಿ ದೊಡ್ಡ ನೀನ ಕುಡಿಯಾಕತ್ತಿ ಅಂದ್ರ ಜಲ್ದಿನ ಹೊಕ್ಕಿ ಸ್ಮಶಾನಕ್ಕ.
ನಾ ಇದ್ದರೆ ಏನು ಸಾಸು ಐತಿ ಮದರಂಗಿ, ನಾ ಇದ್ದರೆ ಏನು ಸಾಸು ಐತಿ? ನನಗೇನು ಹೆಂಡ್ರ ಮಕ್ಕಳ ಹಿಂದಿಲ್ಲ ಮುಂದಿಲ್ಲ.
ನಾನು ಅದೇನೆಲ್ಲ ಮುಂದ, ನೀ ಯಾಕೆ ಯಾರು ಇಲ್ಲ ಅಂತ ಅನ್ಕೊಳಕತ್ತಿದಿ?
ನೀನ ಮುಂಜಾನೆ ಸತ್ರ ಮಣ್ಣಿಗೆ ಆಗಲ್ಲ, ಚಂಜಲ್ ಸತ್ರ ಎಣ್ಣಿಗೆ ಆಗಲ್ಲ.
ಎಲ್ಲೋ ಏನೋ ಮಾಡಿಲ್ಲಪ್ಪ.
ನನ್ನ ಚಿಂತೆ ನಿನಗೆ ಯಾಕ ಅಂತೀನಿ?
ಅಲ್ಲ, ನನ್ನ ಚಿಂತೆ ನಿನಗೆ ಯಾಕಂತ ಕೇಳಕತ್ತಿಯಲ್ಲ, ಅಂತ ಚಿಂತೆ ನಿನಗೇನೈತು ಮದನ್ ಮಾಮ?
ಮಾವ ಮಾವ ಅಂದು ಮನುಷ್ಯನಾಗ ಆಸೆ ಹುಟ್ಟಿ ಮೋಸ ನೋಡಕತ್ತಿಲ್ಲ ಮೊದಲಂಗೆ ನೀನು.
ಏ ಅಂತದ್ ನಾ ಏನ್ ಮಾಡೀನಿ, ಏನಾಗೈತ್ ನಿನಗ ಅದನ್ನಾರ ಹೇಳು.
ಇನ್ನೂ ಏನ್ ಮಾಡ್ಬೇಕಂತ ಮಾಡಿ ಮದರಂಗಿ, ಇನ್ನೂ ಏನ್ ಮಾಡ್ಕಂತ ಮಾಡಿ? ನಂದು ನಿನಗ ನಂದು ನಿನಗ ಅಂತ ಹೇಳಿ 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 ಕಂಡು ಕಂಡು ಅವ್ರಿಗೆ ಕೊಡಕತ್ತಿಯಲ್ಲ ಮದರಂಗಿ ನೀನು.
ಏ ಕುಡು ನಿಷದಾಗ ಬಾಯಿಗೆ ಬಂದಂಗ ಮಾತಾಡಕ್ ಹೋಗ್ಬೇಡ, ನನಗೆ ಹೇಳಾಕತ್ತಿ ನೋಡು ಮತ್ತ. ಅಲ್ಲ, ಹುಟ್ಟಿ ಇಷ್ಟು ದೊಡ್ಡಕ್ಕಾದ್ರೂ ಇನ್ನೂವರೆಗೆ ಯಾರಿಗೆ ಕೊಟ್ಟಿಲ್ಲಪ್ಪ ಯಪ್ಪ ನಂದು ಮತ್ತ. ಕರೆನ ಇದು ಮಾತು, ನಿನ್ ಲವರ್ ಮೇಲೆ ನೀವು.
ಎಮ್ಮೆ ಕಟ್ಟಿಲ್ಲ ಅಂತೇಳಿ ಕೆಚ್ಚಲ ಕೈ ಹಾಕಿ ನೋಡಿದ್ರ ಕಟ್ಟಿದ್ದು ಬಿಟ್ಟಿದ್ದು ನಿನಗೆ ಹೆಂಗ್ ಗೊತ್ತಾಗ್ಬೇಕ ಮದರಂಗಿ?
ಏ ಮುಡ್ದಾರ, ಹಳೆ ಮುಡ್ದಾರ, ಏನ್ ಮಾತಾಡಕತ್ತಿ ನೀನು? ಅಲ್ಲ, ನನ್ನೇನು ಎಮ್ಮಿ ಮಾಡಿ ಏನು ಎಮ್ಮಿ ಹೋಲಿಸಿ ಮಾತಾಡ್ತಿ ಮಗನ? ನಾ ಒಂದ್ ಮಾತಾಡಿದ್ರೆ ನೀ ಒಂದ್ ಮಾತಾಡ್ತಿ, ಎಟ್ರ ಇರ್ಬೇಕು ನಿಂದು? ನೋಡು, ನಾ ಏನ್ ಹೇಳಿದೆ ಗೊತ್ತನು? ಇನ್ನುವರೆಗೂ ನನ್ನ ಮನಸ್ಸು ಯಾರಿಗೆ ಕೊಟ್ಟಿಲ್ಲ ಅಂದ್ಯ.
ಮನಸ್ಸು ಯಾರಿಗೆ ಕೊಟ್ಟಿಲ್ಲ ಅಂತಂದ್ರ ಆ ಮನ್ಮತ್ತಗ ಕೊಟ್ಟಿರ್ಬೇಕಲ್ಲ ಅಂತೀನಿ ನಾನು.
ಆ ಮನಮಾತದ ಏ ಕ್ಯಾ ಹುವಾ? ಅಲ್ಲ ದೋಸ್ತ, ಆ ಮನ್ಮತನ ಮಸಡ್ರೆ ಮಸಡಿ ಅವಂದ. ಅವ್ನ ಮೊಸರು ನೋಡಿದ್ರೆ 3 ದಿನ ಊಟ ಹೋಗಂಗಿಲ್ಲ ನನಗ. ಅವ್ನ್ ತಗೊಂಡ್ರೆ ನಾ ಏನ್ ಮಾಡ್ಲಿ? ನಂದು ನನಗ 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 ನೀನಂದ್ರ ಭಾಳ ಇಷ್ಟ, ಅದಕ್ಕ ನಿನ್ ಮೇಲೆ ಭಾಳ ಪ್ರೀತಿ ಮಾಡಾಕತ್ತೀನಿ ನಾ.
ಪ್ರೀತಿ ಅಂದ್ರ ತೆಂಗಿನ ಮರದಂಗ, ಏರಿದ್ರ ಎಳನೀರು, ಜಾರಿದ್ರ ಎಳ್ಳು ನೀರು. ಏನು ಎಳನೀರು ಕುಡಿಸ್ತೇವೋ ಏನು ಎಳ್ಳು ನೀರು ಕುಡಿಸ್ತೇವೋ ನಿನಗೆ ಬಿಟ್ಟಿದ್ದು ಮದರಂಗಿ, ನಿನಗೆ ಬಿಟ್ಟಿದ್ದು.
ನಿನಗ್ ಮೋಸ ಮಾಡಂಗಿಲ್ಲ ನನ್ನ ಮುದ್ದಿನ ರಾಜ.
ಆಕಾಶದಲ್ಲಿ ಚಂದ ಮಾಮನೆ ಚಂದ, ಜಗತ್ತಿನಲ್ಲಿ ನಮ್ಮ ಇಂಡಿಯಾನ ಚಂದ, ನಾಡಿನೊಳಗ ಕನ್ನಡ ನಾಡು ಚಂದ, ಶಾರದೊಳಗ ಹುಬ್ಬಳ್ಳಿ ಶಾರ ಚಂದ. ಈ ಮೊದಲಿಗೆ ನಿನ್ನ ಪ್ರೀತಿಯ ಮಾತು ಚಂದ. ಶುರುವಾಗಲಿ ನಮ್ಮ ಪ್ರೀತಿಯ ಇಬ್ಬರ ಮಿಲನ.
ನೀನೇ ನನ್ನ ಕನಸಿನ ರಾಜ ಬಾ.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ ಬಂದ ಇಳಿಯತ್ತಿದ್ದಿ ನಮ್ಮ ಗೊರಬಳ್ಳ ಕ್ರಾಸ.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ ಬಂದ ಇಳಿಯತ್ತಿದ್ದಿ ನಮ್ಮ ಗೊರವಳ್ಳ ಕ್ರಾಸ.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ ಬಂದ ಇಳಿಯತ್ತಿದ್ದಿ ಹುಡುಗಿ ಗೊರಬಳ್ಳ ಕ್ರಾಸ. ಬರೆಯ ನಾಚಿಸುವ ದರೆಯ ಕಣ್ಣಿಗೆ ಬರೆದೋರು ಸೇರುನ ಮೈಯ ಮಾಟಕ ಕಣ್ಣಿನ ನೋಟಕ ಆಯರ ದಾರಿ ಹಣ. ಏನ ಚಂದ ಕಾಣತಿದಿ ಯಾವ ಹಣ ಮುಂಚುತಂತೆ ಹುಡುಗಿ ನಿನ್ನ ಲಿಲ್ಲಿಕ ಬಣ್ಣ. ಏನ ಚಂದ ಕಾಣತಿದಿ ಹೆಣ ಮಿಂಚುತ್ತಂತೆ ಹುಡುಗಿ ನಿನ್ನ ತುಟಿ ಬಣ್ಣ.
ಚಳಿ ಚಳಿ ತಾಳೇನು ಈ ಚಳಿಯ, ಆಹಾ ಓಹೋ, ಗೆಳತಿಯ ಬಾರೆ ನನ್ನ ಸನಿಯ, ಓಹೋ, ಇರವ ನಾನು ಸಹಿಸುವೆನು. ಚಳಿ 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 ತಾಳೇನು ಈ ಚಳಿಯ, ಆಹಾ ಓಹೋ. ಈ ಚಳಿಗಾಲದಾಗ ಹೆಂಡತಿ ಜೊತೆ ಇದ್ದವನು ಹೆಬ್ಬಲಿ, ಹೆಂಡತಿ ಇಲ್ಲದವನು ತಬ್ಬಲಿ. ನನಗೆ ಯಾವಾಗ ದಾಸಿಂಗ್ ಬಲ ಕೂಡಿ ಬರ್ತತಿ ಅಂತೀನಿ. ಈ ಹಣೆ ಬಾರ್ದಾಗರ ನನಗೆ ಕನ್ಯೆ ಸಿಗ್ತಾವ ಇಲ್ಲ ಅಂತೀನ.
ಈಗಿನ ಕಾಲದಾಗ ನಿನಗೆ ಹೆಣ್ಣು ಸಿಗೋದು ಅವನವನು ಕನಸಿನ ಮಾತಪ್ಪ ಯಪ್ಪ. ಕಡಿಕು ಐತಿಲ್ಲ ಅವನವನ ಮಠ ಸೇರೋದು ಕಾಯಿ ಬಟ್ಟೆ ಹಾಕೊಂಡೆ.
ನೀನು ಹೇಳೋದು ಕರೆ ಐತ್ ಮದರಂಗಿ. ಮದುವೆ ಆದ್ರ ಎಲ್ಲಾರ ಕಾಲಿಗೆ ನಾವು ಬೀಳ್ಬೇಕ, ಮಠ ಸೇರಿದ್ರ ಎಲ್ಲಾರು ಬಂದು ನಮ್ಮ ಕಾಲಿಗೆ ಬೀಳ್ತಾರ.
ಅಷ್ಟು ಮಾಡಲ್ಲ ಮತ್ತೆ ಯಾರು ಬೇಡಂತಾರ. ಅದನ್ ಬಿಟ್ಟು ನೀ ಯಾಕೆ ನನಗೆ ಅವನು ಬೆನ್ ಹತ್ತಿದ್ದಿ ಬೇತಾಳ್ದಂಗ?
ಏ ಮದರಂಗಿ, ನನಗೆ ಬೇತಾಳ ಅನ್ಬೇಡ ನೀನು. ಈ ರೈತ ಹುಲಿ ಮನಸ್ಸು ಮಾಡಿದ್ನ ಅಂದ್ರ ಬೆಳಕೇರೋದ್ರೊಳಗ ನಿನ್ನಂತ 10 ಹೆಣ್ಣು ತರ್ತಾನೆ ಈ ರೈತ ಹುಲಿ.
10 ಹೆಣ್ಣ 10 ಹೆಣ್ಣು ತರೋ ಮಸ್ಲಿ ನೋಡ್ರಿ ಒಂದು. ಆ ಹೆಣ್ಣು ಸಿಕ್ಕಿತಂದ್ರ ನೀ ಯಾಕೆ ನನಗ ಅಲ್ಲಿ ಇಲ್ಲಿ ತುಡುಗ್ಬೇಕೆ ನಂಗೆ ಬೆನ್ ಹತ್ತಿದ್ದಿ?
ಏಯ್ ನನಗೆ ತುಳುಬೇಕನ್ನಬೇಡ. ಕಂಡವ್ರ ಮನೆ ಹಾಲಿಂಗಡಿ ಕಣ್ಣು ಹಾಕೋಲ್ಲ ಈ ಮನ್ಮತ.
Wow, so nice.
ಈ ಮುತ್ತು ರಾಜ ಮನಸ್ಸು ಮಾಡಿದ್ನಂದ್ರ ನಿನ್ನಂತ ಹುಡುಗಿಯರ್ ಹಾಲಿಂಗಡಿಗೆ ಕಣ್ಣಲ್ ಕನಲ್ ಕನಲ.
ಮಾಡಿದ್ರ ಹಾಲಿನ ಗಡಿಗೆ ನಿಮ್ಮ ಅಪ್ಪದಂತ ತಿಳ್ಕೊಂಡು ಏನು ದೋಸ್ತ? ಹಾಲಿನ ಗಡಿಗೆಗೆ ಕಂಡ ಕಂಡಲ್ಲೇ ಕಣ್ಣು ಹಾಕಿದ್ರ ಕಣ್ಣು ಕೀಳ್ತಾರ ಬಲ ಜ್ವಾಕಿ. ಹೌದು, ಕೈ ಹಿಡ್ಕೊಂಡು ಏನೋ ಹೊಂಟಿಲ್ಲ ಏನು?
ನನ್ನ ಹೊಲ್ದನ್ ಬಾಳೆಹಣ್ಣ ಹುಡುಗಿ, ಒಂದು ಬಾಳೆಹಣ್ಣು ಕೊಳ್ಳೆಲ್ಲ ತೋರ ಹುಡುಗಿ.
ಅಪ್ಪು ಎಷ್ಟು ದಪ್ಪ ಐತಿ ಅಪ್ಪ ನಿನ್ನ ಬಾಳೆಹಣ್ಣು. ನಿನ್ನ ದಪ್ಪನ ಬಾಳೆಹಣ್ಣು ಅಂದ್ರಾಗ ಹೋಗಂಗಿಲ್ಲ ಅದು.
ಅಷ್ಟ ಸಣ್ಣ ಐತೆ ನಿಂದು?
ಹ್ಞೂ ಸಣ್ಣದೈತಪ್ಪ ಯಪ್ಪ, ಅದಕ್ಕ ನಂದು ಭಾಳ ದೊಡ್ಡದೈತೆ. ಸಾರಿ, ನಂದು ಸಣ್ಣದೈತೆ, ನಿನ್ ದೊಡ್ಡದೈತೆ, ಅದಕ್ಕ ನಂದ್ರ ಹೋಗಲ್ಲ.
ಏನದ ನಿನ್ ಸಣ್ಣದು ಇರೋದು?
ಏನಿದೆ ಏನಂತ ಕೇಳ್ತಿಲ್ಲ?
ಏ ಹೇ,
ಆ ರೊಚ್ಚಿಗೆದ್ದೇನು ಒಮ್ಮಿಲ್ಗೆ?
ನಾವು ಹೇಳ್ತೇವೆ.
ನಂದು ಬಾಯಿ ಬಾಳ ಸಣ್ಣದೈತಿ ಅಂದೆ, ನಿಂದು ಬಾಳೆಹಣ್ಣು ಬಾಳ ದೊಡ್ಡದೈತಿ ಅಂದೆ, ಅದಕ್ಕ ನಿನ್ ಬಾಳೆಹಣ್ಣು ನನಗ್ ಬ್ಯಾಡ.
ಏ ಹುಚ್ಚಿ, ಹಳೆ ಹುಚ್ಚಿ, ತುಟಿ ಮ್ಯಾಗ ಸ್ವಲ್ಪ ಇಟ್ಕೊಂಡ್ ಚೀಪು, ಆಮೇಲೆ ನೋಡು ಒಳಗೆ ಸರ್ಕೊಂತಂದ್ರ ಈ ಮನ್ಮಥನ ಬಳೆನ ರುಚಿ ಹತ್ತಾರ ಇನ್ನಟ ಬೇಕು ಇನ್ನಟ ಬೇಕು ಅಂತ ನೀನ
ಅಷ್ಟು ರುಚಿ ಐತೆ ನಿನ್ನ ಬಾಳೆಹಣ್ಣು,
ಮೋತಿ ನೋಡ್ಕೊಂತ ಕುಂತ್ರ,
ಗೊತ್ತಾಗಂಗಿಲ್ಲ.
ಮೋತಿ ನೋಡ್ಕೊಂತ ಕುಂತ್ರ ಗೊತ್ತಾಗಲ್ಲ. ಒಮ್ಮೆ ಬಾಯಿಗೆ ಹಾಕೊಂಡು ನೋಡು, ಅವಾಗ ಗೊತ್ತಾಗತ್ತ ಬಾಳೆಹಣ್ಣಿನ ರುಚಿ. ರುಚಿ ಹತ್ತಾರ ಇನ್ನಟ ಬೇಕು ಇನ್ನಟ ಬೇಕಂತತಿ ನಿನ್ನ ಜೀವ.
ಹೌದಾ? ಹಂಗ್ಯಾಕದ? ಬಾಳೆಹಣ್ಣು ತಿಂದೀನಿ ನಾನು, ಬಾಳೆಹಣ್ಣು ತಿನ್ನೋದು ನೋಡಿಲ್ಲ ನೀವು ಒಮ್ಮೆ? ಮತ್ತೆ ಹಂಗ್ಯಾಕದ್ ಮಾಡೋದು? ತಡ್ಕೋ, ತಿನ್ನು ಮಾಡಿ ತಡ್ಕೊರ ಒಂದಿಟ್ಟು. ಹ್ಞೂ ತಿಂತೀವಿ ತಡ್ರಿ, ತಡ್ಕೋರಿ, ನಾವು ತಿಂತೀವ್ರಿ, ನೀವು ನೋಡ್ರಿ ನಿಂತ. ದೋಸ್ತ, ಏನ್ ರುಚಿ ಐತಿಪ್ಪ ನಿನ್ನ ಬಾಳೆಹಣ್ಣು, ಅಬ್ಬಬ್ಬಬ್ಬ ಭಾಳ ರುಚಿ ಐತಿಪ್ಪ ನಿನ್ನ ಬಾಳೆಹಣ್ಣು.
ನೀ ನನ್ನ ಬಾಳೆಹಣ್ಣಿನ ಮ್ಯಾಗ ಇಷ್ಟಪಟ್ಟಿ ಅಂದ ಮ್ಯಾಗ ಇವತ್ತ ಗೇನುದ್ದ ಇದ್ದ ಬಾಳೆಹಣ್ಣ ಇನ್ನೂ ಎರಡು ಬೆಳೆಸ್ತೀನಿ ನನ್ನ ಬಾಳೆಹಣ್ಣನ.
ಹೌದಾ? ಹೊಳಮಳ ತಿನ್ನಾಕ ಅದನ್ನೇನ ಏನಂತ ತಿಳ್ಕೊಂಡು? ಹೊಳಮಳ ತಿಂದೆ ಅಂದ್ರ ವಾಕ್ರ ಕೆಡ್ತೈತಿ ನಿನ್ನ ಬಾಳೆಹಣ್ಣ. ಒಲ್ಲೆಪ್ಪ, ನಾಳೆಗೆ ಬೇಕಾದ್ರೆ ಗೇನ್ ಉದ್ದೊಂದು ಬಾಳೆಹಣ್ಣು ತಗೊಂಬ, ತಿಂತೀನಿ.
ಏಯ್, ಇಷ್ಟ ಅನ್ನೋದು ಬೇಕಾಯ್ತ ನನಗೆ ಉಂಡಿದ್ದು.
ಹ್ಞೂ ಅಷ್ಟ ಬೇಕು ಹೇಳ. ನಿನ್ನ ಬಾಳೆಹಣ್ಣು ಭಾಳ ರುಚಿ ಐತಿ, ನಾಳೆಗೆ ಬರುವಾಗ ತಗೊಂಡು ಬಾ. ಭಾಳ ಮನಸ್ಸಿಗೆ ಬಂದೈತಿ ನಿನ್ನ ಬಾಳೆ. ಹಲೋ,
ಅಲ್ಲಿ ಇರ್ಸಿರು, ನೀನು ಇರ್ಸಿ.
ಎಲ್ಲ ನಿನ್ನ ಬಾಳೆಹಣ್ಣು ಕನಸ್ನ್ಯಾಗ ಬರುತ್ತಾ?
ಹ್ಞೂ.
ಹೌದ. ಮತ್ತೆ ತಡ ಇದು ಹುರುಪ್ನ್ಯಾಗ.
ಹೆಸರ ಐತಿ ಮುತ್ತು, ನಿನ್ನ ಮಗ ಕಣ್ಣ ಬಿತ್ತು, ಬಿಪಿ ಹೊಡೆದರ ಬರ್ತೈತಿ ಗತ್ತ, ಕೊಡುತ್ತಾನ ಹುಡುಗಿ ನಿನಗೆ ಅವನ ಮುತ್ತು.
ನಾಟಕ ಮಾಡುವ ಪೋರಿ, ಚಂದಗಿ ಮಾಡದ ಬಾರಿ, ಹುಡುಗಿ ನೀ ಸಣ್ಣಾಗಿ, ಐತಿ ಸ್ವಲ್ಪ ತಿಳುವಳಿಕೆ, ಯಾವತ್ತೂ ತೋರಿಸುತ್ತಾನೆ ನಗರಿ, ಹುಡುಗರು ಆಗ್ಯಾರ ಹೂವಾರಿ. ಗೊರಬಾಳ ಜಾತ್ರಿ ನಡೆದೈತಿ ಜೋರ, ಬರಬೇಕ ನೀ ರಾತ್ರಿ. ಗೊರಬಾಳ ಜಾತ್ರಿ ನಡೆದೈತಿ ಜೋರ, ಬರಬೇಕ ನೀ ರಾತ್ರಿ. ಹುಡುಗಿ ನೀ ಸಣ್ಣದಾಗಿ, ಐತಿ ಸ್ವಲ್ಪ ತಿಳುವಳಿಕೆ. ಹುಡುಗಿ ನೀ ಸಣ್ಣದಾಗಿ, ಐತಿ ಸ್ವಲ್ಪ ತಿಳುವಳಿಕೆ.